ಸರ್, ಎರಡು ಕೊಲೆ ಆಗಿದೆ.
ಏನಾಗಿದೆ ಸರ್?
ಇವತ್ತು ರೆಡಿ ಆಗೋಣ. ಇವತ್ತು ಒಂದು ಬಹಳ ಸ್ಯಾಡ್ ಇನ್ಸಿಡೆಂಟ್ ಈ ಜಗದಲ್ಲಿ ಆಗಿದೆ. ಅಂದಾಜು 5:30 ಸಂದರ್ಭದಲ್ಲಿ ಇದು ಇನ್ಸಿಡೆಂಟ್ ಆಗಿದೆ. ಇದರಲ್ಲಿ ಒಬ್ರು ಹುಡುಗಿ ಮತ್ತೆ ಒಬ್ರು ಹುಡುಗ ಮರ್ಡರ್ ಇಂದ ಇಬ್ರು ಸತ್ತಿದ್ದಾರೆ. ಅವರ ನಡುವೆ ಮೊದಲಿಂದ ಸ್ವಲ್ಪ ಫ್ರೆಂಡ್ಶಿಪ್ ಇದೆ. ಮತ್ತೆ ಅವನು ಹುಡುಗ ಹೋದ ವರ್ಷದಿಂದ ನನ್ನ ಜೊತೆಗೆ ಮದುವೆ ಮಾಡಬೇಕು ಅಂತ ಅವರು ಕೇಳ್ತಾ ಇದ್ದಾರೆ. ತಾಯಿ ಹುಡುಗಿನ ತಾಯಿ ಜೊತೆಗೆ ಕೂಡ ಅವರು ಮಾತಾಡಿದ್ರೆ, ಮತ್ತೆ ಹುಡುಗಿ ತಾಯಿ ಆವಾಗ ಹುಡುಗಗೆ ಹೇಳಿದ್ರೆ, ನೀವು ಮೊದಲು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿ, ಸಂಬಳ ಸ್ವಲ್ಪ ಜಾಸ್ತಿ ಇರಬೇಕು ಅಂತ, ಆಮೇಲೆ ಮತ್ತೆ ನನ್ನ ಹುಡುಗಿ ನಿಮಗೆ ನಾನು ಕೊಡ್ತೀನಿ ಅಂತ. ಇವತ್ತು ಇಬ್ರು ಹುಡುಗಿನ ಚಿಕ್ಕಮ್ಮ ಮನೆ ಹತ್ರ ಬಂದಿದ್ದಾರೆ. ಮತ್ತೆ ಇದು ಇನ್ಸಿಡೆಂಟ್ ಹುಡುಗ ಈಗ ನಾವು ಸ್ವಲ್ಪ ರಿಕ್ರಿಯೇಟ್ ಮಾಡ್ತಿದ್ವಿ, ನಮ್ಮ ಸುಕ್ಕು ಟೀಮ್ ಬರ್ತಾ ಇದ್ರೆ. ಅಂದ್ರೆ ಹೆಚ್ಚು ಕಮ್ಮಿ ಏನಾಗಿದೆ, ಅವರು ಹುಡುಗ ಆ ಹುಡುಗಿಗೆ ಇನ್ನೊಂದ್ಸತಿ ನನ್ನ ಜೊತೆಗೆ ಮದುವೆ ಮಾಡಿ ಮದುವೆ ಮಾಡಿ ಅಂತ ಅವರು ಫೋರ್ಸ್ ಮಾಡಿದ್ರೆ, ಆವಾಗ ಮತ್ತೆ ಮೊದಲು ಬಹುಶಃ that girl must have refused and must have said ಆಯ್ತು ನಾವು ಸುಸೈಡ್ ಮಾಡೋಣ, ಯಾಕಂದ್ರೆ ಪಾಯ್ಸನ್ ಬಾಟಲ್ ಕೂಡ ಅವರು ತಂದಿದ್ದಾರೆ. ಸೊ ಫಸ್ಟ್ ಅದು ಪಾಯ್ಸನ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ, ಆಮೇಲೆ ಮತ್ತೆ ಆ ಹುಡುಗ ಹುಡುಗಿಗೆ ಸ್ಟ್ಯಾಬ್ ಮಾಡಿದ್ರೆ, ಆ ಹುಡುಗಿ ಚಾಕುವಿಂದ ಸ್ಟ್ಯಾಬ್ ಮಾಡಿದ್ರೆ, ಮರ್ಡರ್ ಮಾಡಿಕೊಂಡು ಮತ್ತೆ ಅವರು ಕೂಡ ಸೂಸೈಡ್ ಮಾಡಿದ್ರು.
ಅಲ್ಲ, ಆ ಹುಡುಗ ಹೇಗೆ ಅವನು ಹ್ಯಾಂಗ್ ಮಾಡ್ಕೊಂಡಿದಾನ ಹೇಗೆ ಸರ್? ಆ ಹುಡುಗ ಹ್ಯಾಂಗ್ ಮಾಡ್ಕೊಂಡಿದಾನ ಅಥವಾ ಅವನು ಸ್ಟ್ಯಾಬಿಂಗ್ ಮಾಡ್ಕೊಂಡಾನ?
ಇಲ್ಲ ಇಲ್ಲ, ಅವರು ಕೂಡ ಚಾಕುವಿಂದ ಅವರು ಇಲ್ಲಿ
ಇಬ್ರು ಹಾಗೆ.
ಅಂದ್ರೆ ಹುಡುಗಿ
ಸರ್, ಮದುವೆ ಮಾಡಿ ಕೊಡದೇ ಇರೋದು ಘಟನೆ ಕಾರಣ ಅಥವಾ ಬೇರೆ ಏನಾದ್ರು ಇಲ್ಲ?
ಸದ್ಯಕ್ಕೆ ನಮ್ಗೆ ಮಾಹಿತಿ ಏನ್ ಬಂದಿದೆ ಅಂದ್ರೆ, ಇದು ಮದುವೆ ಸಲುವಾಗಿ ಇದು ಆಗಿದೆ. ಇಬ್ರು 1.5 ಇಯರ್ಸ್ ಇಂದ ಇಬ್ರು ಪರಿಚಯ ಆಗಿದ್ದಾರೆ. ಮತ್ತೆ ಆವಾಗಿಂದ ಅದು ಮದುವೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರು ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಹುಡುಗಿ ತಾಯಿ ಏನ್ ಹೇಳ್ತಾ ಇದ್ರೆ, you have to make more money first, ಮತ್ತೆ ಆಮೇಲೆ ನನ್ನ ಹುಡುಗಿ ನಾನು ಕೊಡ್ತೀನಿ.
ಇದು ಯಾರ ಮನೆ ಸರ್? ಹುಡುಗಿ ಮನೆಯಲ್ಲ, ಹುಡುಗನ ಮನೆ?
ಸರ್, ಹುಡುಗಿ ಮನೆಯಲ್ಲಿ ಏನಾದ್ರು ವಿರೋಧ?
ಇದು ಯಾರ ಮನೆ? ಇದು ಯಾರ ಮನೆ ಸರ್?
ಇದು ಹುಡುಗಿನ ಚಿಕ್ಕಮ್ಮ ಮನೆ ಇದೆ.
ಯಾರು ಇರ್ಲಿಲ್ವಾ ಮನೇಲಿ?
ಚಿಕ್ಕಮ್ಮ ಚಿಕ್ಕಮ್ಮ ಹುಡುಗಿ ಚಿಕ್ಕ ಹುಡುಗಿ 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 ಆವಾಗ ಮನೆಯಲ್ಲಿ ಯಾರು ಇಲ್ಲ.
ಅಲ್ಲ, ಮನೇಲಿ ಯಾರು ಇರ್ಲಿಲ್ವಾ ಸರ್?
ಸೊ ಇಬ್ರು ಆ ಟೈಮ್ದಲ್ಲಿ ಬಂದಿದ್ದಾರೆ, ಮತ್ತೆ ಆ ಟೈಮ್ದಲ್ಲಿ ಇದು ಘಟನೆ ಆಗಿದೆ.
ಸರ್, ಹುಡುಗ ಎಲ್ಲಿ ಅವ್ರೆ?
ಹುಡುಗ ಅವರು ಎಲ್ಲೂರಿಂದ ಇದ್ದಾರೆ.
ಈ ಮನ್ಯಾಗ ಅಲ್ರಿ, ಈ ಮನಿ ಅವ್ರದ್ದು ಅಲ್ಲ ರೀ, ಅಚ್ಚಿ ಕಡೆ ಐತ್ರಿ ಅವ್ರ ಮನಿ. ಏನ್ ಯಾರಿಗ್ ಗೊತ್ತ್ರಿ, ಏನ್ ಗೊತ್ತ ಯಾರ್ದ್ ಮನಿಯೋ ನಮಗೂ ಗೊತ್ತಿಲ್ರಿ. ನಾವೇನ ಹೆಣ್ಮಕ್ಳಿಗೆ ಬೆಟ್ಟಾಗ ಬರೋರು ಹೋಗೋರ್ರಿ.
ಹಾ ಹಾ ಹಾ
ನಮ್ಮ ಮಗಳ ಇದು ಮನಿ ಮಗಳ ನಾದ್ನಿ ಅಂದ್ರ ನಮ್ ಮನಿ ಮಗಳರಿ ಅಷ್ಟೇ ರೀ ನಮ್ಗ್ ಗೊತ್ತ.
ಹಾ ಹೌದೌದು. ಹುಡುಗಿ ಎಲ್ಲೇ ಅವ್ರಿ ಅವ್ರು?
ಹುಡ್ಗ ಏನೂ ಗೊತ್ತಿಲ್ರಿ.
ನೋಡ್ಕೊಂಡ್ ಬಂದೆ.
ಏನಾಗಿತ್ತು?
ಏನು ಗೊತ್ತಿಲ್ರಿ, ನೋಡಕ್ ಆಗವಲ್ತ್ರಿ ನಮ್ಗೆ.
ಎಲ್ಲ ರೊಕ್ಕ ಎಲ್ಲ ಕರಿಯಾಕತ್ತೈತಿ.
ರಕ್ತ ಎಲ್ಲ ಬಿದ್ದೈತ್ರಿ, ರಕ್ತ
ಚಾಕುಲೆ ಚುಚ್ಚಾರ?
ಎದುರ್ಲೆ ಚುಚ್ಚಾನು ಗೊತ್ತಿಲ್ರಿ.
ಆ ಹುಡುಗ ಯಾವಾಗ ಮನೆಗೆ ಬರ್ತಿದ್ದಾನಮ್ಮ?
ಏನ್ ಗೊತ್ತಿಲ್ರಿ. ಇವ್ರ ಮನಿ ರೀ ಅದ, ಇವ್ರ ಹುಡುಗಿರಿ ಅದ.
ಅಲ್ಲೇ ಐತಿ ನಮ್ಮ ಮನೆ.
ನಮ್ ನಾದ್ನಿ ರೀ ಈಕಿ.
ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಸುವರ್ಣ.